ನೀವು ಡೇ ಒನ್ನೇ ಹೇಳಿದ್ರಿ ತುಂಬಾ ಕಷ್ಟದ ಜಾಗ ಇದು, ಮತ್ತೆ ಆಗಲ್ಲ ಅಂತ. ಬಟ್ ಇವತ್ತು ಮೂರನೇ ದಿವಸ ನೀವು ಒಳಗಡೆ ಹೋಗಿ ಬಂದ್ರಿ, ಹೆಂಗಿತ್ತು ಇವತ್ತು? ಮತ್ತೆ ಇವತ್ತು ಕೂಡ ಆಗ್ಲಿಲ್ಲ.
ನಿನ್ನೆ ಅದ್ರ ಹಿಂದಿನ ದಿವಸ ಟೋಟಲ್ ಈ ಏರಿಯಾನೇ ಆನೆ ಹಿಡಿಯೋ ಜಾಗ ಅಲ್ಲ. ಕಾಡಾನೆಗಳು ಇದ್ರೊಳಗೆ ಹೇಗೋ ಹೋಗಿ ಹೋಗುತ್ತೆ ಅಂದರೆ ನಮ್ಮ ಸಾಕಿದ ಆನೆನೂ ಹೋಗೋಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಸಿಕ್ಕಾಪಟ್ಟೆ ಟೆರನ್ ಮತ್ತು ಬಂಡೆಗಳು, ಬಿದಿರು, ಈ ರೀತಿ ಕಾಡಿದು. ನಿನ್ನೆ ಅಲ್ಲಿ ಎಲ್ಲರ ಮೇಲೂ ಆಕ್ರಮಣ ಮಾಡಿ ದಾಳಿ ಮಾಡಿ ಆನೆಗಳು ಈ ಭಾಗಕ್ಕೆ, ಅಂದರೆ ಇಲ್ಲಿ ಈ ಮುತ್ತೋಡಿಗೆ ಸೇರಿದ ಬೊಗಸೆ ಅಂತ ಏನು ಕಾಡಿದೆ, ವೈಲ್ಡ್ ಲೈಫ್ ಕಾಡಿದೆ, ಅದ್ರ ಹತ್ರಕ್ಕೆ ಬಂದು ನಿಂತಿದ್ದು. ಅದು ಊರ ಹೆಸರು ಬೆಳಗೊಳ ಅಂತ ಒಂದು ಊರು, ಅದು ಕಡವಂತಿ ಹತ್ತಿರ ಇರೋದು. ಅದೊಂದು ಕೊನೆ, ಅಂದರೆ ಈ ಭಾಗದಲ್ಲಿ ವೈಲ್ಡ್ ಲೈಫ್ ಇದರಲ್ಲಿ ಲಾಸ್ಟ್ ಹಳ್ಳಿ ಅದು ಬೆಳಗೊಳ. ಅಲ್ಲಿ ಬಂದು ಅಲ್ಲೊಂದು ಅಲ್ಲೂ ಇದೇ ರೀತಿ ಬಂಡೆಗಳಿರೋ ಅಂಥದ್ದೊಂದು ಕಾಡೊಳಗೆ ನಿಂತಿದ್ದು. ಆಮೇಲೆ ಎಲ್ಲ ನಾವು ಬಂದು ನಮ್ಮ ಜೊತೆ ಆನೆಗಳು ಬಂದು, ನಿನ್ನೆ ಒಂದು ಆನೆ ಸ್ವಲ್ಪ ಹೆದರಿ ಓಡಿತ್ತು ಕಾಡಾನೆನ ಸ್ಮೆಲ್ಲಿಗೆ. ಯಾಕೆಂದರೆ ಆ ಆನೆಗೆ ಮದ ಬಂದಿತ್ತು, ಜೊತೆಗೆ ಗೀಳಿಡ್ತಾ ಇತ್ತು ಅರ್ಜುನ ಅನ್ನೋ ಆನೆ. ಆ ಅರ್ಜುನ ಆನೆ ನಮ್ಮ ಸಕಲೇಶ್ಪುರದಲ್ಲಿ ಅದರ ತಾಯಿ ಹಿಡಿದಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಅದ್ರ ತಾಯಿ ಹೊಡೆದು ಅದು ಬಿದ್ದಾಗ ಅದ್ರ ಪಕ್ಕ ಒಂದು ವರ್ಷದೊಂದು ಮರಿ ಇತ್ತು, ಎಲ್ಲವನ್ನು ತುಂಬಿಸಿ ಸತೆಬೈಲಿಗೆ ಕಳಿಸಿದ್ದು. ಈಗ ಇವನು ದೊಡ್ಡನಾಗೇನೆ, ಹದಿನಾಲ್ಕು ವರ್ಷ ಆಗಿದೆ, ಹದಿಮೂರು ಹದಿನಾಲ್ಕು ವರ್ಷ ಆಗಿದೆ. ಅದನ್ನ ಬಿಟ್ಟು ಬೇರೆ ಎಲ್ಲ ಆನೆಗಳನ್ನ ತಂದು ತಂದಾಯಿತು. ಆಮೇಲೆ ಶೂಟರ್ಸ್ ಎಲ್ಲ ಕಾಡೊಳಗೆ ಹೋದರು, ಟ್ರ್ಯಾಕರ್ಸ್ ಎಲ್ಲ ಕಾಡೊಳಗೆ ಹೋಗಿದ್ದು ಹೋದರು. ಜೊತೆಗೆ ನಾನು ಹೋಗಿದ್ದೆ ಕಾಡೊಳಗೆ. ಅದೊಂದು ಕಾಡು ಭಾರಿ ಸುಂದರವಾದ ಕಾಡು ಅದು. ಒಂದು ಸ್ವಲ್ಪ ಎವರ್ಗ್ರೀನ್ Forest ಅದು. ಅಲ್ಲಿ ಯಾವ ಮರಗಳು ಎಲೆ ಬಿಟ್ಟಿರಲಿಲ್ಲ, ಎಲ್ಲ ಎಲ್ಲ ಮರಗಳ ಎಲೆಗಳು ಹಸಿರಾಗಿದ್ದು. ಆದರೆ ಸಿಕ್ಕಾಪಟ್ಟೆ ಬಳ್ಳಿಗಳು, ಒಂದು ಹತ್ತಾರು ಜಾತಿ ಬಳ್ಳಿಗಳು, ಕಾಲು ಇಡೋಕ್ಕಾಗ್ತಿರ್ಲಿಲ್ಲ. ಕಾಲು ಇಡೋದು ಎಲ್ಲ ಅಲ್ಲಿ ಒಂದು ಹತ್ತು ಅಡಿ ನಡ್ಕೋಕ್ಕಾಗ್ತಿರ್ಲಿಲ್ಲ. ಆದರೆ ಕಾಡಾನೆಗಳಿಗೆ ಒಂದು ದಾರಿ ಇತ್ತು, ಅವುಗಳ ಹಳೆ ದಾರಿ ಒಂದು. ಅದು ಆ ಭಾಗದಲ್ಲಿ ಸಿಕ್ಕಾಪಟ್ಟೆ ಕಾಟಿಗಳು, ಅಂದರೆ ಗೌರ್ಬುಲ್ಗಳು ಜಾಸ್ತಿ.
ಆಮೇಲೆ ಬೆ ನನಗೊಂದು ಅಲ್ಲೊಂದು ಹುಲಿದೊಂದು ಹೆಜ್ಜೆನೂ ಕಾಣಿಸ್ತು. ಬೆಳಿಗ್ಗೆನೋ ಇಲ್ಲ ಒಂದೆರಡು ದಿವಸದ ಹಿಂದೆ ಹುಲಿ ಹೋಗಿತ್ತು ಅಂತ ಕಾಡು. ಯಾಕೆಂದರೆ ವೈಲ್ಡ್ ಲೈಫ್ ಇನ್ನೇನು ಅಲ್ಲಿಂದ ಆರುನೂರು ಮೀಟ್ರ್ ದೂರದಲ್ಲಿ ವೈಲ್ಡ್ ಲೈಫ್ ಕಾಡು, ಬೊಗಸೆಯನ್ನ ಕಾಡು, ಬ ಊರು ಇಲ್ಲ ಕಾಡು. ಆಮೇಲೆ ಏನಾಯಿತು, ಹಳ್ಳಿಯ ನುರಿತ ಜನಗಳು ಕಾಡು ಪ್ರಾಣಿಗಳ ಬಗ್ಗೆ ಮ ಏನಾರ ಇಲ್ಲ ಕಾಡಿನ ಬಗ್ಗೆ ಹೇಳಿರೋ ಅವ್ರಿಗೆ ಮಾತು ಕೇಳಲ್ಲ. ಬುಕ್ಕಲ್ಲಿರೋದು ಮಾತ್ರ ಅವರು ನಂಬಿರೋದು, ಬೇರೆದು ಅವ್ರಿಗೆ ಗೊತ್ತಾಗಲ್ಲ. ಆನೆ ಯಾವುದೇ ಆನೆ ಆಗಲಿ, ಯಾವುದೇ ಕಾ ಕಾಡು ಪ್ರಾಣಿ ಆಗಲಿ, ಒಂದು ಕಾಡಲ್ಲಿದೆ ಅಂದರೆ ಅದು ಯಾವುದೇ ಕಾರಣಕ್ಕೂ ಅದನ್ನ ಊರ ಕಡೆಗೆ ಓಡಿಸೋಕ್ಕೆ ಸಾಧ್ಯನೇ ಇರೋಲ್ಲ. ಅದೇನಿದ್ರು ಅದ್ರ ಪಕ್ಕದಲ್ಲಿ ಕಾಡಿರೋದು ಅದಕ್ಕೆ ಗೊತ್ತಿರುತ್ತೆ, ಅದು ಆ ಕಡೆನೇ ಹೋಗೋದು. ಇವ್ರೇನು ಮಾಡಿರೋ, ಏನು ಆ ವೈಲ್ಡ್ ಲೈಫ್ ಕಾಡು ಉಂಟಲ್ಲ, ರಿಸರ್ವ್ ಫಾರೆಸ್ಟು, ಆ ಕಡೆಯಿಂದ ಪಟಾಕಿ ಹಾಕಕ್ಕೆ ಶುರು ಮಾಡಿರು, ಈ ಕಡೆ ಊರ ಕಡೆಗೆ ಬರಲಿ ಸುಲಭ ಹೊಡ್ಕೊಬಿಡೋಣ ಅಂತ. ಆದರೆ ಅವು ಕಾಡು ಪ್ರಾಣಿಗಳು, ಅದರಲ್ಲೂ ಅವು ಆನೆಗಳು. ಅವು ಏನು ಮಾಡಿದವು, ಇವರು ಪಟಾಕಿಗಳು ಎಷ್ಟು ತಂದಿದ್ರು ಅದು ಮುಗಿಯೋವರೆಗೂ ಸುಮ್ಮನೆ ನಿಂತು ಲಾಸ್ಟಿಗೆ ಒಂದು ಗಂಟೆಗೆ ಆನೆಗಳು ಬೇರೆ ಕಡೆಗೆ ಹೊರಟೋದು ಅಂದರೆ ಆನೆಗಳಿಗೆ ಇಲ್ಲಿ ಅಪಾಯ ಅನ್ನೋದು ಗೊತ್ತು. ಈಗ ಸತತ ಮೂರು ದಿನದಿಂದ ಈ ಆನೆ ಎರಡು ದಿನದಿಂದ ಬೆನ್ನಟ್ಟಿದ್ದು ಅವು ಗೊತ್ತಿತ್ತು. ನಿನ್ನೆದು ಘಟನೆಗಳು ಅವು ಇನ್ನೂ ಮರ್ತಿರಲೇ ಇಲ್ಲ, ಮರೆಯೋಕ್ಕೆ ಸಾಧ್ಯನೂ ಇಲ್ಲ. ಆಮೇಲೆ ಏನಾಯಿತು, ಒಂದು ಗಂಟೆ ಕರೆಕ್ಟಾಗಿ ಆನೆಗಳು ಯೂ ಟರ್ನ್ ಹೊಡೆದು ಸೀದಾ ಏನು ಕಾಡುಗಳು, ಕಾಡು ಇತ್ತು, ಕಾಡು ರಿಸರ್ವ್ ಅದೇ ವೈಲ್ಡ್ ಲೈಫ್ ಇದು ಬೊಗಸೆಯನ್ನು ಕಾಡು ಆ ಆ ಭಾಗಕ್ಕೆ. ಆಮೇಲೆ ಅಲ್ಲೊಂದು ಮಠ ಇದೆ, ಮಠ ಕಾಡು ಅಂತ ಮಠ ಇದೆ, ಆ ಕಡೆಗೆ ಇದು ಆನೆಗಳು ಹೋಗೋಕ್ಕೆ ಶುರು ಮಾಡಿದ್ದು.
ಹಾ
ನಮ್ಮ ಟ್ರ್ಯಾಕಿಂಗ್ ಹೋದವರೆಲ್ಲ ಆನೆಗಳು ವಾಪಸ್ ತಿರುಗಿ ಹೋಗೋದು ನೋಡಿ ಎಲ್ಲರೂ ವಾಪಸ್ ಬಂದರು. ಇಲ್ಲಿಗೆ ಒಂದು ಗಂಟೆ ಹೊತ್ತಿಗೆ ಆನೆ ಹಿಡಿಯ ಒಂದು ಆಟ ಅದು ನಿಂತೋಯ್ತು. ಆನೆಗಳೇ ಇಲ್ಲ ಈ ವಠಾರದಲ್ಲಿ, ಎಲ್ಲೂ ಆನೆಗಳಿಲ್ಲ. ಆದರೆ ಮೊನ್ನೆ ಒಂದು ಆನೆ ಏನು ಬಸರಳ್ಳಿ ಅನ್ನಲ್ಲಿದ್ದ ಆನೆ, ಅದಕ್ಕೂ ಅಪಾಯ ಗೊತ್ತಾಗಿ ಇವರು ಪಟಾಕಿ ಹಾಕಿ ವಿರುದ್ಧ ದಿಕ್ಕಲ್ಲಿ ಆನೆ ಓಡ್ಸಕ್ಕೆ ನೋಡಿ ಅದಕ್ಕೆ ಗೊತ್ತಾಗಿ, ಅದೊಂದು ಭಾರಿ ಬುದ್ಧಿವಂತ ಆನೆ. ಆ ಆನೆ ಇಲ್ಲಿ ಐದಳ್ಳಿ ಅಂತ, ಐದಳ್ಳಿ ಅಂದರೆ ಏನು ಆಲ್ದೂರು Balehonnur ರೋಡ್ ಇದೆ, ಹೈವೇ ಇದೆ, ಅದರ ಎಡಭಾಗದಲ್ಲಿ, ಅಂದರೆ ನಾವು ಆಲ್ದೂರಿಂದ ಬಾಳೆಹೊನ್ನೂರಿಗೆ ಹೋ ಹೊರಟ್ರೆ ಎಡಭಾಗದಲ್ಲಿರೋ ಐದಳ್ಳಿ ವಿಲೇಜಿಗೆ ಹೋಯಿತು. ಆ ಐದಳ್ಳಿ ಕಾಡು ಸುಮಾರು ಒಂದು ಹದಿನೈದು ಇಪ್ಪತ್ತು ಸಾವಿರ ಎಕರೆ ಕಾಡು ಒಂದಕ್ಕೊಂದಕ್ಕೆ ಲಿಂಕ್ ಕಾಡೋದು ಇಷ್ಟ ಆಯಿತು. ಈಗ ಸದ್ಯಕ್ಕೆ ಅಲ್ಲಿ ಒಂದೂ ಆನೆ ಇಲ್ಲ. ಆದರೆ ಒಂದು ಇನ್ನೊಂದು ಆನೆ ಸಿಂಗಲ್ ಕೋರೆದೊಂದಿದೆ, ಅದು ಇಲ್ಲೇ ಇಲ್ಲ, ಮಧ್ಯದಲ್ಲಿ ಉಳ್ಕೊಂಡಿದೆ ಅಂತ ಹೇಳಿ ಹೋಗಿ ಆವಾಗ ಕಾಫಿ ತೋಟದಲ್ಲಿ ಅಲ್ಲಿದ್ದ ನಮ್ಮ ಹುಡುಗರನ್ನೆಲ್ಲ ಅಟ್ಯಾಕ್ ಮಾಡಿ, ಜೊತೆಗೆ ನಮ್ಮ ಒಬ್ಬ ಹುಡುಗ ಆನೆಗಳ ಆನೆಗಳ ಜೊತೆ ಬಂದ ಒಬ್ಬ ಹುಡುಗ ಒಂದು ಸ್ವಲ್ಪ ಒಬ್ಬ ಹುಡುಗ
ಹಾ
ಒಂದು ಹಗ್ಗ ಇಟ್ಕೊಂಡಿದ್ದ, ಒಂದು ನೈಲಾನ್ ಹಗ್ಗ, ಒಂದು ಬೆರಳಷ್ಟು ದಪ್ಪದ್ದು, ಅದು ಎಂತಕ್ಕೋ ಆನೆಗೆ ಕಟ್ಟಕ್ಕೆ ಅಂತ.
ಹಾ
ಅದೊಂದು ಸ್ವಲ್ಪ ದಪ್ಪನೇ ಇತ್ತು, ಒಂದು ಸಿಂಬಿ ಇತ್ತು. ಆನೆ ಅವನ ಮೇಲೆ ಸಡನ್ ದಾಳಿ ಮಾಡಿ ದಾಳಿ ಮಾಡಿ ಕೂಡಲೇ ಅವನು ಆ ಹಗ್ಗದ ಹಗ್ಗ ತೆಗೆದು ಆನೆ ಮುಂದಕ್ಕೆ ಎಸ್ದ. ಆನೆ ಅವನ್ನ ಬಿಟ್ಟು ಆ ಹಗ್ಗದ ಮೇಲೆ ದಾಳಿ ಮಾಡೋದಿಗೆ ಅವನು ಓಡಿ ಹೋಗಿ ತಪ್ಪಿಸ್ಕೊಂಡ. ಆಮೇಲೆ ಇನ್ನೊಬ್ಬ ಮಣಿಯನ್ನು ಮರ ಹತ್ತಿದಾಗ ಸುಮಾರು ಹತ್ತು ಹನ್ನೆರಡು ಅಡಿ ಅಷ್ಟೇ ಹತ್ತಿರಕ್ಕೆ ಸೊಂಡ್ಲಾಕಿ ಎರಡು ಸತಿ ಎಳೆಯಕ್ಕೆ ನೋಡಿತ್ತು ಈ ಆನೆ.
ಹಾ
ಮತ್ತು ನಮ್ಮ ಆಲ್ದೂರು ಅರಣ್ಯ ಸಿಬ್ಬಂದಿ, ಅರಣ್ಯ ಇಲಾಖೆಯ ಕಿಶೋರ್ ಅನ್ನೋರ ಮೇಲೆ ದಾಳಿ ಮಾಡ್ತು. ಕಿಶೋರ್ ಬದುಕಿದ್ದೇ ಹೆಚ್ಚು. ಹೀಗೆಲ್ಲ ಆಗಿತ್ತು. ಹಾಗಾಗಿ ಆ ಆನೆ ಈಗಾಗಲೇ ಮದ ಬೇರೆ ಬಂದಿರೋದ್ರಿಂದ,
ಹಾ
ಮೊದಲೇ ಆನೆಗಳು ಭಾರಿ ಹುಷಾರಿರ್ತವೆ, ಆ ಬುದ್ಧಿವಂತ ಪ್ರಾಣಿ. ಇವತ್ತು ನಿನ್ನೆದು ಅಪಾಯವನ್ನು ಅರಿತು ಓಡೋಯ್ತು. ಅದೇ ಊರ ಕಡೆಯಿಂದ ಆ ಕಾಡು ಇದೆಯಲ್ಲ, ಆ ಕಾಡು ಬೆಳಗುಳ ಕಾಡಿನ ಊರ ಕಡೆಯಿಂದ ಪಟಾಕಿ ಹಾಕಿ ಆ ವೈಲ್ಡ್ ಲೈಫ್ ಕಡೆಗೆ ಹೋಗೋ ದಾರಿಗೆ ನಿಂತಿದ್ರೆ ಆನೆ ಆರಾಮಾಗಿ ಹೊಡೆದಾಕ್ಬೋದಿತ್ತು.
ಹಾ
ಎರಡು ಆನೆನೂ ಹೊಡಿಬೋದಿತ್ತು, ಯಾಕೆಂದರೆ ಎರಡು ಜನ ನಮ್ಮ ಹತ್ರ ಡಾಟ್ ಮಾಡೋರಿದ್ದರು.
ಹಾ
ಒಂದು ಆನೆಗೆ ರೇಡಿಯೋ ಕಾಲರ್ ಹಾಕಿ ಇನ್ನೊಂದು ಆನೆಗೆ ಅಲ್ಲೇ ಬಿಟ್ಟು ಇನ್ನೊಂದು ಆನೆನ ಹಿಡಿದು ಎಳ್ಕೊ ಬರ್ಬೋದಿತ್ತು. ಅಲ್ಲಿ ರೋಡು ಚೆನ್ನಾಗಿತ್ತು. ಹಾಗಾಗಿ ಈ ಸರಿಯಾದ ಪ್ಲ್ಯಾನು, ಒಂದು ವ್ಯವಸ್ಥೆಗಳು ಇಲ್ದಲೆ ಎಲ್ಲ ಹಾಳಾಯಿತು. ಬಹುಶಃ ಇನ್ನು ಈ ಭಾಗದಲ್ಲಿ ಆನೆನೇ ಇಲ್ಲ. ಇನ್ನೊಂದು ಆನೆ ಇದೆ ಅಂತ ಇದ್ದಾರೆ, ಆದರೆ ಆ ಆನೆ ಎಲ್ಲಿದೆ, ಅದು ಇದ್ದರೂ ಈ ಈ ಆನೆ ಯಾವುದೇ ಕಾರಣದಿಂದ ಅಲ್ಲ, ಈ ಸ್ಥಳ ಏನಿದೆ, ಈ ಇದು ಈ ಬೆಟ್ಟ ಗುಡ್ಡಗಳ ಜಾಗದಲ್ಲಿ ಯಾವುದೇ ಕಾರಣದಿಂದಲೂ ಆನೆ ಹಿಡಿಯೋಂಥ ಜಾಗ ಅಲ್ಲ ಅದು.
ಹಾ.
ಇಲ್ಲಿ ಯಾರೂ ಆನೆ ಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ. ಆ ಎಲ್ಲರ ಬಲಾತ್ಕಾರ ಆಗಿ ಒಳಗೆ ಹೋಗಿ ನಡ್ಕೊಂಡು ಹೋಗಿ ಆನೆ ಹೊಡೆದ್ರೆ ಅದು ಆನೆ ಮೇಲೆ ಕುತ್ಕೊಂಡು ಹೋಗಕ್ಕೆ ಸಾಧ್ಯನೇ ಇಲ್ಲ. ಹೊಡೆದು ಆ ಆನೆ ಎಲ್ಲಾರ ಯಾವುದೋ ಬಂಡೆಯಿಂದ ಕೆಳಗೆ ಬಿದ್ದು ಇನ್ನೆಲ್ಲ ಆಗಿ ಸತ್ತೋಗೋ ಚಾನ್ಸ್ ಇದೆ. ಸದ್ಯಕ್ಕೆ ಈ ಆನೆ ಕಾರ್ಯಾಚರಣೆ ನಿಲ್ಲಿಸೋದು ಒಳ್ಳೆಯದು.